ಇನ್ನು ನಿಮ್ಮ ಬೆಳಗಾವಿ ಸಮ್ಮಿಟ್ ಮೀಟಿಂಗ್ ಅಲ್ಲಿ, ಸಭೆನಲ್ಲಿ ಬಿಜೆಪಿಯ ವರಿಷ್ಠರು, ಕರ್ನಾಟಕ ಬಿಜೆಪಿ, ಬಿಜೆಪಿ ಅಂದ್ರೆ ಎಲ್ಲ ಬಿಜೆಪಿಗೂ ಹೇಳಕ್ಕಾಗಲ್ಲ, ಕರ್ನಾಟಕದ ಬಿಜೆಪಿಯ ಕೆಲವು ಮುಖಂಡರುಗಳು ಭಾಗವಹಿಸಿದಿರ. ಯಾವ ನೈತಿಕ ಬೆಂಬಲ ಇದೆ? ಯಾವ ನೈತಿಕತೆ ಇದೆ ನಿಮಗೆ? ಆ ಅದರಲ್ಲೂ ಲಿಂಗಾಯತ ಧರ್ಮದ ಅನುಯಾಯಿಗಳು ನಿಮ್ಮ ಅಪ್ಪ ಅರವಿಂದ್ ಬೆಲ್ಲದವರೇ. ನಿಮ್ಮ ಅಪ್ಪ ಲಿಂಗಾಯತ ಧರ್ಮದ ಅನುಯಾಯಿ, ಬಸವಣ್ಣನ ಕಟ್ಟ ಅನುಯಾಯಿ. ವಾಜಪೇಯಿ ಅವ್ರ ಹತ್ರ ಅವರು ಒಂದು ಮನವಿ ಪತ್ರ ಕೊಡಕ್ ಹೋದ್ರು ಬಸವಣ್ಣವ್ರ ಫೋಟೋ ಕೊಟ್ಟು ಅವರ ಮನವಿ ಪತ್ರ ಕೊಡ್ತಾ ಇದ್ರು. ಅಂಥದ್ರಲ್ಲಿ ನೀವು ಆ ಸಮಾವೇಶಕ್ಕೆ ಭಾಗವಹಿಸಿದಿರಲ್ಲ, ನಿಮ್ಮ ಗುರುಗಳಿಗೆ ಬೈದ ಬೈದಂತ ಆ ಕುಂಕುಮ ವಾಲನ್ ಬೆನ್ ಕಟ್ಟಿದಿರಲ್ಲ, ನೀವು ನಿಮ್ ನೈತಿಕತೆ ಎಲ್ಲಿಗಿಳಿತು ಅರವಿಂದ್ ಬೆಲ್ಲದವ್ರೆ? ಸಿ ಟಿ ರವಿ ಅವರೇ, ನಿಮಗೆ ಒಬ್ಬ ಹೆಣ್ಮಗಳನ್ನ ಹೇಗ್ ಮಾ ಆಕೆ ಬಗ್ಗೆ ಹೆಂಗ್ ಮಾತಾಡ್ಬೇಕು ಅನ್ನೋದೇ ನಿಮಗೆ ಗೊತ್ತಿಲ್ಲ. ನಿಮಗೂ ತಾಯಿ ಇದ್ದಾರೆ, ತಂಗಿ ಇದ್ದಾರೆ, ಸಹೋದರಿಯರಿದ್ದಾರೆ, ನಿಮ್ ಶ್ರೀಮತಿಯವರು ಇದ್ದಾರೆ. ಅವರೆಲ್ಲ ಹೆಣ್ಣಾಗಿ ನಿಮ್ಮನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮರೆತು ಬೆಳಗಾವಿ ವಿಧಾನಸೌಧದಲ್ಲಿ ಏನ್ ಮಾತಾಡಿದ್ರಿ, ಅದ್ ಎಲ್ಲಿ ತನಕ ಹೋಗ್ ಮುಟ್ತು, ಎಷ್ಟು ಉಗಿಸ್ಕೊಂಡ್ರಿ ಆ ಅದು ಅಧಿವೇಶನದಲ್ಲಿ, ಅದನ್ನು ನಿಮಗೆ ಗೊತ್ತಿದೆ ಸಿ ಟಿ ರವಿ ಅವರೇ. ನೀವು ಇವತ್ತಿನ ಸಭೆಯಲ್ಲಿ ಭಾಗವಹಿಸಿದಿರಿ. ಇನ್ನು ಈಶ್ವರಪ್ಪನವ್ರದವ್ರು ಈಶ್ವರಪ್ಪನವ್ರ ಬಗ್ಗೆ, ಯತ್ನಾಳ್ ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಹುಚ್ಚಾಟಿತ್ರು ಅವರು. ಹೆಂಗಾದ್ರೂ ಮಾಡಿ ನಿಮ್ಮ ಒಳಗಡೆ ಆ ಅಂದ್ರೆ ಈ ಉತ್ತರ ಕರ್ನಾಟಕದಲ್ಲಿ ಒಂದ್ ಗಾದೆ ಹೇಳ್ತಾರೆ, ಎರ್ಕೊಂಡವ್ರ ಬುಡಕ್ಕೆ ಡೊಗ್ಗೋದು ಅಂತ ಹೇಳಿ. ಅಂದ್ರೆ ನಿಮ್ಮ ಜೊತೆ ಬಂದು ಹೆಂಗಾದ್ರೂ ಮಾಡಿ ಅವರು ಬಿಜೆಪಿ ಒಳಗಡೆ ಸೇರ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಅಂಥವ್ರನ್ನ ನೀವು ವಿವೇಕಹೀನರಾಗಿ ಈ ತರ ಬೆನ್ನು ಕಟ್ತಾ ಇದ್ದೀರಲ್ಲ, ಇಂಥ ಒಂದು ಮೀಟಿಂಗ್ ಮಾಡ್ತಾ ಇದ್ದೀರಲ್ಲ, ಇನ್ಮೇಲೆ ಒಂದ್ ವೇಳೆ ನೀವು ಯಾವುದೇ ಹೆಸರಿನಲ್ಲಿ ಸಮಾವೇಶ ಮಾಡಿದ್ರು ಕೂಡ ಅಲ್ಲಿ ಕುಂಕುಮವಾಲ ಇದ್ರೆ, ಆ ಕನೇರಿ ಕುಂಕುಮವಾಲ ಬ್ರಾಕೆಟ್ ಕನೇರಿ ಸ್ವಾಮಿ ಇದ್ರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗೇ ಆಗತ್ತೆ. ಅದು ನಾವು ಕಾನೂನು ಕ್ರಮ ತಗೊಂಡೇ ತಗೊಂತೀವಿ. ಬಸವ ಸಂಸ್ಕೃತಿ ಅಭಿಯಾನ, ಲಿಂಗಾಯತರ ಮಠ, ಲಿಂಗಾಯತ ಮಠಾಧೀಶರು ಒಕ್ಕೂಟದವರು ಈಗಾಗಲೇ ಕುಂಕುಮಲ ಕುಂಕುಮವಾಲನ್ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನ ಫೈಲ್ ಮಾಡಿದ್ದಾರೆ.